ನಡೆಯುತ್ತಿದ್ದು ಕುಮಾರಪಾಲ್ ಕೋಟಿಲಿಂಗ ನಗರ ಅಮರ್ಗೋಡ್ ಲಿಂಗರಾಜ್ ನಗರ ಕೇಶವಪುರ್ಗಳಲ್ಲಿ ಮಯೂರ ನೃತ್ಯ ಅಕಾಡೆಮಿ ವತಿಯಿಂದ ಅನೇಕ ಮಕ್ಕಳಿಗೆ ಈ ಆಧ್ಯಾತ್ಮಿಕ ಕಲೆಯನ್ನ ಕಲಿಸ್ತಾ ಇದ್ದೀವಿ ನನ್ನ ಪ್ರಕಾರ ನನ್ನ ಲಸಿಕೆಯ ಪ್ರಕಾರ ನೃತ್ಯ ಕಲಿಸೋದು ಅಂತಂದ್ರೆ ಕೇವಲ ಕೈ ಕಾಲುಗಳ ಅಲ್ಲ ಮಕ್ಕಳ ಒಂದು ಭಾವನೆಗಳನ್ನು ಅರಿತು ಮುಖ್ಯವಾಗಿ ಆಧ್ಯಾತ್ಮಿಕ ವಿಚಾರಗಳನ್ನ ಸಂಸ್ಕಾರ ಸಂಸ್ಕೃತಿಯನ್ನ ಹೇಳಿಕೊಡ್ತಾ ಶಿಸ್ತು ನೃತ್ಯದ ಚಲನೆ ಜೊತೆಗೆ ಜೀವನದಲ್ಲಿಯೂ ಸಹ ಆ ಶಿಸ್ತನ್ನ ಅಳವಡಿಸಿಕೊಳ್ಳುವ ಪಾಠ ನೃತ್ಯ ಕಲೆಯ ಪಾಠ ಅಂತ ನನ್ನ ಒಂದು ಅನುಭವದ ಮಾತು ಇನ್ನ ಅಕಾಡೆಮಿಯಲ್ಲಿ ಕಲಿತಾ ಇರೋ ಮಕ್ಕಳಿಗೆ ವೇದಿಕೆಯನ್ನ ಒದಗಿಸಿ ಅವರನ್ನ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶ ಪ್ರತಿ ವರ್ಷ ಮಕ್ಕಳಿಗೆ ವೇದಿಕೆಯನ್ನು ಕೊಡುವುದರ ಜೊತೆಗೆ ಪ್ರೋತ್ಸಾಹಿಸುವ ಜೊತೆಗೆ ಎರಡು ಹಮ್ಮಿಕೊಂಡಿರ್ತಿದ್ವಿ ಒಂದು ಒಂದು ವಿಷಯ ಆಧಾರಿತ ನೃತ್ಯೋತ್ಸವ ಆಗಿರ್ತದೆ ಉದಾಹರಣೆಗೆ ಒಂದು ವರ್ಷ ರಚನೆಗಳ ಮೇಲೆ ಮಾಡಿದ್ವಿ ಒಂದ್ ವರ್ಷ ಭಾವಗೀತೆಗಳ ಮೇಲೆ ಒಂದ್ ವರ್ಷ ದೇಶಭಕ್ತಿ ಗೀತೆಗಳನ್ನ ಹೇಳಿಕೊಡುವಂತ ಜಯೋಸ್ವೀತೆ ಹೋದ್ ವರ್ಷ ವಿಠಲ ವೈಭವ ಈ ವರ್ಷ ದೇವಿಯ ಸ್ತುತಿ ಅಂದ್ರೆ ಎಲ್ಲ ದ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಕಲಾವಿದರು ಐದ್ನೂರು ಕಲಾವಿದರು ಒಂದೊಂದು ನೃತ್ಯದಲ್ಲಿಯೂ ಹನ್ನೆರಡು ಮಕ್ಕಳು ಗುಂಪಲ್ಲಿ ಇದ್ದಾರೆ ಸೊ ಐದ್ನೂರು ಮಕ್ಕಳು ಟೋಟಲ್